ಕೂಡ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಇದೇ ವಿಚಾರದಲ್ಲಿ ಇವತ್ತು DCM ಅವರು ಕೂಡ ಕ್ಲಾರಿಟಿ ಕೊಟ್ರು. ನೋಡಿ, ಈ ಹಿಂದೆ ನನಗೂ ಕೂಡ ಗೊತ್ತಿತ್ತು, ನಾವು ಕೂಡ ಧರ್ಮದ ಪರವಾಗಿಯೇ ಇರುವಂತದ್ದು, ನಾವು ಕೂಡ ಸತ್ಯದ ಪರವೇ ಇದ್ದೀವಿ ಅಂತೇಳಿ DCM ಅವರು ಹೇಳಿದ್ರು. ಇದೀಗ ಈ ಒಂದು ಮಾಸ್ಕ್ ಮ್ಯಾನ್ ಹಿಂದೆ ಯಾರೆಲ್ಲ ಇದ್ದಾರೋ ಖಂಡಿತವಾಗಿಯೂ ಕೂಡ ಅವರು ಕೂಡ ಅರೆಸ್ಟ್ ಆಗುವಂತಹ ಸಾಧ್ಯತೆ ಇದೆ ಇಲ್ಲಿ. ಹಾಗಾಗಿ ಇದೀಗ ಭಯ ಶುರುವಾಗಿರುವಂತದ್ದು ಒಂದು ಕಡೆ. ಇನ್ನು ಜುಲೈ 2ರಂದು ಪ್ರತ್ಯಕ್ಷವಾಗಿದ್ದ ಅನಾಮಿಕ ಬುರುಡೆ ಜೊತೆಗೆ ಬಂದು ದೂರು ನೀಡಿದ್ದ. ಜುಲೈ 4ರಂದು ದೂರು ಸಂಬಂಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಜುಲೈ 27ಕ್ಕೆ ಪ್ರಕರಣದ ವಿಚಾರಣೆ ನಡೆದಿತ್ತು. ಎಸ್, ಇಲ್ಲಿ ಯಾವತ್ತಿಂದ ಏನೆಲ್ಲ ಆಗಿದೆ ಅಂತ ನೋಡೋದಾದ್ರೆ ಜುಲೈ 2ರಂದು ಮೊದಲನೇದಾಗಿ ಕಾಣಿಸ್ಕೊಂಡಿದ್ದು ಈ ಅನಾಮಿಕ ವ್ಯಕ್ತಿ ಬುರುಡೆ ಜೊತೆ ಆ ಒಂದು ಬುರುಡೆ ತಗೊಂಡ್ ಬಂದು ಸರೆಂಡರ್ ಆಗ್ತಾನೆ ಮೊದಲನೇದಾಗಿ. ಆ ಒಂದು ದೃಶ್ಯ ಇದೆಯಲ್ಲ, ಆ ಒಂದು ದೃಶ್ಯ ನೋಡಿದ ಕೂಡ ಎಲ್ಲವೂ ಕೂಡ ಎಲ್ಲರೂ ಹೆದರ್ಕೊಂಡ್ಬಿಟ್ಟಿದ್ರು. ಎಂತಹ ವ್ಯಕ್ತಿ ಇರ್ಬೇಕಪ್ಪ ಇವನು, ಆ ಒಂದು ಬುರುಡೆನೆ ಕೈಯಲ್ಲಿ ಎತ್ಕೊಂಡ್ ಬಂದ್ಬಿಟ್ಟಿದ್ದಾನಲ್ಲ, ಇವನ್ಗೆ ಭಯ ಆಗಲ್ವಾ ಅಂತ ಯೋಚನೆ ಮಾಡ್ತಿದ್ರು ಎಲ್ಲರೂ ಕೂಡ. ಜುಲೈ 4ರಂದು ದೂರು ಸಂಬಂಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಜುಲೈ 27ಕ್ಕೆ ಪ್ರಕರಣದ ವಿಚಾರಣೆ ಕೂಡ ನಡೆದಿತ್ತು. ಮೊದಲನೇದಾಗಿ ಆ ಗುಂಪೇನ್ ಹೇಳಿಕೊಟ್ರು ಅದೇ ರೀತಿ ನಾನು ಮಾಡಿದ್ದೇನೆ ಅಂತ ಹೇಳಿ ಈಗಾಗಲೇ ವಿಚಾರಣೆ ವೇಳೆ ಹೇಳಿದ್ದಾನೆ ಅನಾಮಿಕ. ಅಂದ್ರೆ ಜುಲೈ 2ರಂದು ಮೊದಲನೇದಾಗಿ ಫಸ್ಟ್ ಟೈಮ್ ಕಾಣಿಸ್ಕೊಂಡಿದ್ದು, ಅದಾದ ಬಳಿಕ ಆ ಒಂದು ಬುರುಡೆ ಏನಿದೆ ಆ ಬುರುಡೆ ತಗೊಂಡ್ಬಂದು ಸರೆಂಡರ್ ಆಗ್ತಾನೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಆ ಒಂದು ದೃಶ್ಯ ನೋಡಿದ್ರೆ ನಿಜವಾಗ್ಲೂ ಭಯ ಆಗುತ್ತೆ. ಎಲ್ಲ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ರು ಆ ಒಂದು ಸಂದರ್ಭದಲ್ಲಿ. ಕಳೆದ ಭಾನುವಾರವೇ ಬಂಧನಕ್ಕೆ ಸಿದ್ಧತೆ ನಡೆಸಿದ್ರು SIT ಅಧಿಕಾರಿಗಳು. ಎಸ್ ನೋಡಿ, ಮತ್ತಷ್ಟು ಅಪ್ಡೇಟ್ಸ್ ಇದು. ಹಾಗಾದ್ರೆ SIT ಅಧಿಕಾರಿಗಳಿಗೆ ಎಲ್ಲಾ ಮಾಹಿತಿ ಇರುತ್ತೆ ಅಂತಾನೆ ಅರ್ಥ. ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದಿದ್ರು SIT ಹಾಗೂ ಪೊಲೀಸರು. ಸದನ ನಡೆಯುತ್ತಿರುವಂತಹ ಹಿನ್ನೆಲೆಯಲ್ಲಿ ತಡ ಮಾಡಿದ್ರು SIT ಅವರು. ನಿನ್ನೆ ಅಷ್ಟೇ ಸದನ, ವಿಧಾನಸಭೆ ಸದನ ನಿನ್ನೆ ಅಷ್ಟೇ ಅಂತ್ಯವಾಗಿದೆ. ಹಾಗಾದ್ರೆ ಇವತ್ತು ಈ ಬಾಂಬ್ ಬ್ಲಾಸ್ಟ್ ಆಗಿರುವಂತದ್ದು ನೋಡ್ಕೊಳ್ಳಿ. ಹಾಗಾದ್ರೆ ಎಲ್ಲಾ ಮಾಹಿತಿ ಇತ್ತು, ಕಳೆದ ಭಾನುವಾರನೇ ಎಲ್ಲಾ ರೆಡಿ ಮಾಡ್ಕೊಂಡಿದ್ರು SIT ಅಧಿಕಾರಿಗಳು. ಸದನ ನಡೀತಾ ಇತ್ತು, ಹಾಗಾಗಿ ಸ್ವಲ್ಪ ತಡ ಆಗಿದೆ. 13 ಸ್ಥಳದಲ್ಲಿ GPR ಮೂಲಕ ಹುಡುಕಾಡಿದ್ದಂತಹ SIT ಶನಿವಾರ ರಾತ್ರಿಯೇ ತೀವ್ರವಾಗಿ ವಿಚಾರಣೆಯನ್ನ ನಡೆಸಿದ್ರು. ಕಳೆದ ಶನಿವಾರವೇ SITಗೆ ತಪ್ಪೊಪ್ಪಿಗೆ ನೀಡಿದ್ದ ಚಿನ್ನಯ್ಯ ಭಾನುವಾರ ವಿಚಾರಣೆ ವೇಳೆ ಎಲ್ಲವನ್ನ ಒಪ್ಕೊಂಡಿದ್ದ. ಹಾಗಾದ್ರೆ ನಾವೇ ಸ್ವಲ್ಪ ತಡ ಆಗಿರೋದು. ಅಂದ್ರೆ ಇಷ್ಟೆಲ್ಲಾ ಮಾಹಿತಿ ಸಿಗ್ಲಿಕ್ಕೆ ಅದೇ ಹೇಳೋದು ನೋಡಿ, SIT ಅಧಿಕಾರಿಗಳಿಗೆ ಎಲ್ಲಾ ಮಾಹಿತಿ ಇದ್ರೂ ಕೂಡ ಅವರು ಯಾವ ಟೈಮಲ್ಲಿ ಹೇಳಬೇಕು ಆವಾಗ ಅಷ್ಟೇ ಅವರು ಹೇಳೋವಂಥದ್ದು. ಕಳೆದ ಶನಿವಾರವೇ SITಗೆ ತಪ್ಪೊಪ್ಪಿಗೆ ನೀಡಿದ್ದಾನಂತೆ ಚಿನ್ನಯ್ಯ. ಕಳೆದ ಶನಿವಾರನೇ ಎಲ್ಲ ಒಪ್ಕೊಂಡ್ಬಿಟ್ಟಿದ್ದಾನೆ. ಹಾಗಾದ್ರೆ ಎಲ್ಲ ಬಾಯಿ ಬಿಟ್ಬಿಟ್ಟಿದ್ದಾನೆ. ಇವನೇನ್ ಮಾಡಿದ್ದಾನೆ, ಇವನ್ ಕತೆ ಏನು, ಯಾಕೆ ಇಷ್ಟು ದಿನ ಆಟ ಆಡಿಸ್ತಾ ಎಲ್ಲವೂ ಕೂಡ ಹೇಳ್ಬಿಟ್ಟಿದ್ದಾನೆ. ಹಾಗಾಗಿ ಭಾನುವಾರ ವಿಚಾರಣೆ ವೇಳೆ ಎಲ್ಲವನ್ನೂ ಒಪ್ಕೊಂಡಿದ್ದ. ಆದ್ರೆ ಇಲ್ಲಿ ಸೆಷನ್ ನಡೀತಾ ಇತ್ತು. ಕಳೆದ 8-9 ದಿನದಿಂದ ಸೆಷನ್ ನಡೀತಾ ಇದೆ. ನಿನ್ನೆ ಅಷ್ಟೇ ಅಂತ್ಯ ಆಗಿರುವಂತದ್ದು. ಒಂದಷ್ಟು ತೀರ್ಮಾನಗಳು ತಗೊಳ್ಬೇಕಾಗಿತ್ತು, ಹಾಗಾಗಿ ನಿನ್ನೆ ಅಷ್ಟೇ ಅಂತ್ಯ ಆಗಿದೆ ಸದನ. ಸದನ ನಡೀತಾ ಇತ್ತು ಅಂತ ಹೇಳಿ SIT ಅಧಿಕಾರಿಗಳು ಒಂದ್ ಸ್ವಲ್ಪ ತಡ ಮಾಡಿದ್ರು. ಆ ಟೈಮಲ್ಲಿ ಡಿಸ್ಟರ್ಬ್ ಮಾಡಕ್ಕಾಗೋದಿಲ್ಲ ಅಂತ ಹೇಳಿ.
ಇನ್ನು ಆಗಸ್ಟ್ 14ರಂದು ಮಾಹಿತಿ ಕೇಂದ್ರ ಬಳಿ ಅನಾಮಿಕ ಮಹಜರ್ ನಡೆಸಿದ್ರು. ಆಗಸ್ಟ್ 22ರಂದು ಅನಾಮಿಕನ ನಿರಂತರ ವಿಚಾರಣೆ ಆಗಿತ್ತು. ಆಗಸ್ಟ್ 23ರಂದು ಅನಾಮಿಕನನ್ನ ಬಂಧಿಸಿದ್ರು ಎಸ್ಐಟಿ ಅಧಿಕಾರಿಗಳು. ಜುಲೈ 28ರಂದು 13 ಸ್ಪಾಟ್ಗಳನ್ನ ಗುರುತಿಸಿದ್ದ ಅನಾಮಿಕ ವ್ಯಕ್ತಿ 13 ಸ್ಥಳಗಳಲ್ಲಿ ಮಾರ್ಕಿಂಗ್ ಮಾಡಿ ಟೇಪ್ ಕಟ್ಟಿದ್ರು. ಜೂನ್ 29ರಿಂದ ಸ್ಪಾಟ್ 1ರಿಂದ ಶವ ಅಗೆಯುವಂತಹ ಕಾರ್ಯ ಆರಂಭ ಆಗಿತ್ತು. ಜುಲೈ 30ರಂದು ಸ್ಪಾಟ್ 2, 3, 4 ಮತ್ತು 5ರಲ್ಲಿ ನಡೆದಿದ್ದು ಅಗೆಯುವಂತಹ ಕಾರ್ಯ. ಇನ್ನು 25 ಅವಶೇಷಗಳು ಪತ್ತೆಯಾಗಿತ್ತು. ಇಡೀ ದಿನ ಪರಿಶೀಲನೆ ನಡೆಸಿದ್ರು. ಆಗಸ್ಟ್ 1ರಂದು ಸ್ಪಾಟ್ 7 ಮತ್ತು ಸ್ಪಾಟ್ 8ರಲ್ಲಿ ಅಗೆಯುವಂತಹ ಕಾರ್ಯ ಮಾಡಿದ್ರು. ಆಗಸ್ಟ್ 2ರಂದು ಸ್ಪಾಟ್ 9 ಹಾಗೂ 10ರಲ್ಲಿ ನಡೆದಿದ್ದಂತಹ ಅಗೆಯುವಂತಹ ಕಾರ್ಯ. ಆಗಸ್ಟ್ 4ರಂದು ಸ್ಪಾಟ್ 11ರ ಪಕ್ಕದಲ್ಲಿ ನಡೆದಿತ್ತು ಶೋಧ ಕಾರ್ಯ. ಇನ್ನು ಆಗಸ್ಟ್ 4ರಂದು ಬಂಗ್ಲಾಗುಡ್ಡದಲ್ಲಿ ಅಸ್ಥಿ ಪಂಜರ ಪತ್ತೆ ಆಗಿತ್ತು. ಆ ಒಂದು ಜಾಗದಲ್ಲಿ. ಆಗಸ್ಟ್ 8ರಂದು ಕಲ್ಲೇರಿ ಅರಣ್ಯದಲ್ಲಿ ಶೋಧ ನಡೆಸಿದ್ರು. ಆದ್ರೆ ಅಲ್ಲಿ ಯಾವುದೇ ಕಳೇಬರ ಸಿಗ್ಲಿಲ್ಲ. ಆಗಸ್ಟ್ 9ರಂದು ಬಾಹುಬಲಿ ಬೆಟ್ಟದಲ್ಲೂ ಕೂಡ ಶೋಧ ಕಾರ್ಯ ನಡೆದಿತ್ತು. ಆಗಸ್ಟ್ 12ರಂದು ಸ್ಪಾಟ್ 13ರಲ್ಲಿ ಜಿಪಿಆರ್ ಮೂಲಕ ಸರ್ಚಿಂಗ್ ಮಾಡಿದ್ರು. ಆಗಸ್ಟ್ 14ರಂದು ಕನ್ಯಾಡಿಯಲ್ಲಿ ಕಳೇಬರಕ್ಕೆ ಶೋಧ ನಡೆಸಿದ್ರು. ಆದ್ರೆ ಅಲ್ಲಿ ಏನೂ ಕೂಡ ಯೂಸ್ ಆಗಲಿಲ್ಲ. ನೋ, ಯಾವುದು ಯೂಸ್ ಆಗಿಲ್ಲ. ಇಷ್ಟೊಂದು ಸ್ಪಾಟ್ಗಳು ಇಲ್ಲೇನ್ ಹೇಳಿದ್ನೋ ಅನಾಮಿಕ ವ್ಯಕ್ತಿ, 13ನೇ ಸ್ಪಾಟ್ ಅಂತೂ ಏನ್ ಕ್ಯೂರಿಯಾಸಿಟಿ ಇತ್ತು, ಅಷ್ಟೊಂದು ಶವಗಳನ್ನ ಹೂತಾಕಿದೀನಿ, ಅಬ್ಬಬ್ಬ ಏನ್ ಹೇಳಿಕೆ ಕೊಟ್ಟಿದ್ದ ಅಂದ್ರೆ 13 ಸ್ಪಾಟ್ಗಳಲ್ಲಿ ನಾನು ಅಷ್ಟೊಂದು ಹೆಣ ಇಟ್ಟಿದ್ದೀನಿ, ಇಷ್ಟಿಟ್ಟಿದ್ದೀನಿ. ಅದಕ್ಕೋಸ್ಕರ GPR ಬೇರೆ ಡಿಮ್ಯಾಂಡ್ ಮಾಡ್ಕೊಂಡಿದ್ರು SIT ಅಧಿಕಾರಿಗಳು. ಪಾಪ GPR ಇವನ್ನ ನಂಬಿ GPR demand ಮಾಡಿ ರಾಜ್ಯ ಸರ್ಕಾರದಿಂದ GPR ತರಿಸ್ಕೋತಾರೆ. ಆ GPR ಬರೋದಕ್ಕೆ ಒಂದು ವಾರ 10 ದಿನ ಟೈಮ್ ತಗೊಳ್ತಾರೆ. GPR ಬರುತ್ತೆ. GPR ಬಂದ್ಮೇಲೆ ಅದಕ್ಕೆ ಒಂದಷ್ಟು ಸರ್ಕಸ್ ಮಾಡ್ತಾರೆ. ಸರ್ಕಸ್ ಆದ ನಂತರ ಅಲ್ಲಿ ತನಿಖೆ ಆಗುತ್ತೆ. ಆದ್ರೆ ಅಲ್ಲಿ ನೋ ಯೂಸ್, ಏನು ಇರಲ್ಲ, ಖಾಲಿ ಬುರುಡೆ ಅದು ಅಂತ ಆಮೇಲೆ ಗೊತ್ತಾಗುತ್ತೆ. ಇಷ್ಟೆಲ್ಲ ಸರ್ಕಸ್ ಮಾಡಿಸಿದನಲ್ಲ, ಏನ್ ಹೇಳ್ಬೇಕು ಇವನಿಗೆ? ಇಷ್ಟು ದಿನ ಎಲ್ಲಾ ಸ್ಪಾಟ್ಗಳಲ್ಲೂ ಕೂಡ ಮಾರ್ಕ್ ಮಾಡಿಸಿದ್ರು, ಏನೇನೋ ಮಾಡಿದ್ರು. ಆದ್ರೆ ಇಲ್ಲಿ ಇನ್ನು ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಬನಶಂಕರಿ ಸುಜಾತ ಭಟ್ ನಿವಾಸಕ್ಕೆ ಪೊಲೀಸ್ ಅವರು ಭದ್ರತೆಯನ್ನ ಕೊಟ್ಟಿದ್ದಾರೆ. ಸೂಸೈಡ್ ನೋಟ್ ವೈರಲ್ ಬೆನ್ನಲ್ಲೇ ಹೆಚ್ಚಿನ ಭದ್ರತೆಯನ್ನ ಕೊಟ್ಟಿರುವಂತದ್ದು. ನಿವಾಸದ ಒಳಗಡೆ ಮಹಿಳಾ ಪೊಲೀಸರು ಇದ್ದಾರೆ. ಈಗಾಗಲೇ ಸುಜಾತ ನಿವಾಸಕ್ಕೆ ಯಾರನ್ನೂ ಕೂಡ ಬಿಡ್ತಾ ಇಲ್ಲ.
ಯಾರು ಒಳಗೆ ಹೋಗ್ಬಾರ್ದು, ಮಾಧ್ಯಮಗಳಿಂದ ಮಾನಸಿಕ ತೊಂದರೆ ಆಗ್ತಿದೆ ಅಂತ ಹೇಳಿ ಪತ್ರ ಬರೆದಿದ್ದಾರೆ. ನನಗೆ ಜೀವ ಬೆದರಿಕೆ ಇದೆ, ನನಗೆ ರಕ್ಷಣೆ ಕೊಡಿ ಅಂತ ಹೇಳಿ ಕೇಳ್ಕೊಂಡಿದ್ದಾರೆ. ಪೊಲೀಸ್ ಅಧಿಕಾರಿಗಳಿಗೆ ಸುಜಾತ ಭಟ್ ಮನವಿ ಮಾಡ್ಕೊಂಡಿದ್ರು. ನೋಡಿ, ಸುಜಾತ ಭಟ್ ಕೇಸ್ ಇದೆಯಲ್ಲ, ಈ ಒಂದು ಸುಜಾತ ಭಟ್ ಕೇಸಲ್ಲಿ ಈಗಾಗಲೇ ನಿಮ್ಗೆ ಗೊತ್ತಿದೆ ಏನೆಲ್ಲ ಆಗ್ತಾ ಇದೆ ಅಂತ ಹೇಳಿ. ಮ್ಯಾಜಿಕ್ ಅಜ್ಜಿ ಅಂತ ನಾವೇನ್ ಹೇಳ್ತಾ ಇದ್ದೀವೋ, ಒಂದೊಂದು ಕ್ಷಣಕ್ಕೂ ಒಂದೊಂದು ಹೇಳಿಕೆ, ಒಂದೊಂದು ಬಾರಿ ಒಂದೊಂದು ರೀತಿಯಾದಂತಹ ಕಾಂಟ್ರವರ್ಸಿ. ಯಾಕೆ ಈ ವಯಸ್ಸಲ್ಲಿ ಇವೆಲ್ಲ ಅಂತ? ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ ಇವರಿಗೆ? ಇನ್ನು ಈ ಒಂದು ವಿಚಾರದಲ್ಲಿ ಇದೀಗ ಹೇಳ್ತಾ ಇರುವಂತದ್ದು, ಮಾಧ್ಯಮಗಳಿಂದ ನನಗೆ ಮೆಂಟಲಿ ಟಾರ್ಚರ್ ಆಗ್ತಾ ಇದೆ, ಹಾಗಾಗಿ ನಾನು ಸೂಸೈಡ್ ಮಾಡ್ಕೋತೀನಿ ಅಂತ ಹೇಳಿ ಸೂಸೈಡ್ ನೋಟ್ ಬರ್ದಿದ್ದಾರೆ. ಹಾಗಾಗಿ ಏನಕ್ಕೆ ಬೇಕಪ್ಪ, ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಆಮೇಲೆ ಯಾರ ಮೇಲೆ ಬರುತ್ತೆ ಏನೋ, ಅಥವಾ ಅಲ್ಲಿ ಏನೋ ಸುಮ್ಮನೆ ಎದುರಿಸ್ತಾ ಇದಾರೋ ಅದು ಗೊತ್ತಿಲ್ಲ. ಹಾಗಾಗಿ ನಿವಾಸದ ಒಳಗೆ ಅಂದ್ರೆ ಅವ್ರ ಮನೆ ಹತ್ರ ಫುಲ್ ಪೊಲೀಸ್ ಇದೆ, ಟೈಟ್ ಸೆಕ್ಯೂರಿಟಿಯನ್ನ ಕೊಟ್ಟಿದ್ದಾರೆ ಪೊಲೀಸ್ ಅವರು. ಯಾವುದೇ ರೀತಿಯಾದಂತಹ ಹೆಚ್ಚು ಕಡಿಮೆ ಆಗ್ಬಾರ್ದು, ಈಕೆಗೆ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಯಾರ್ ಜವಾಬ್ದಾರಿ ಆಮೇಲೆ? ಮೊದಲನೇದಾಗಿ ಪತ್ರದಲ್ಲಿ ಮೆನ್ಷನ್ ಮಾಡಿರುವಂತದ್ದು, ಮಾಧ್ಯಮದವರ ಕಾಟ ಇಲ್ಲಿ ಹೆಚ್ಚಾಗ್ತಾ ಇದೆ, ಹಾಗಾಗಿ ನಂಗೆ ತಡೆಯಕ್ಕಾಗ್ತಿಲ್ಲ, ಹಾಗಾಗಿ ನಾನು ಸಾಯ್ತಾ ಇದ್ದೇನೆ ಅಂತ ಹೇಳಿ ಪತ್ರವನ್ನ ಬರೆದಿರುವಂತದ್ದು. ಹಾಗಾಗಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಕೊಟ್ಟಿದ್ದಾರೆ ಪೊಲೀಸ್ ಅವರು. ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ, ಅವರ ಮನೆ ಹತ್ರ ಹೆಚ್ಚಾಗಿ ಟೈಟ್ ಸೆಕ್ಯೂರಿಟಿ ಕೊಟ್ಟಿದ್ದಾರೆ. ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇರುವಂತಹ ಲೆಟರು ಇದೆ ನೋಡಿ, ಸೂಸೈಡ್ ಲೆಟರ್ ಬರೆದಿರುವಂತದ್ದು. ಈ ಒಂದು ಪತ್ರ ಇದೀಗ ವೈರಲ್ ಆಗ್ತಾ ಇದೆ ಸಿಕ್ಕಾಪಟ್ಟೆ. ಹಾಗಾಗಿ ಹೆಚ್ಚಾಗಿ ಪೊಲೀಸ್ ಭದ್ರತೆಯನ್ನ ಕೊಟ್ಟಿದ್ದಾರೆ. ಎಸ್, ಇನ್ನು ಏನಾಗಬಹುದು ಈ ಒಂದು ವಿಚಾರದಲ್ಲಿ? ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಎಸ್ಐಟಿಯಿಂದ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ನಾಯಕರು ಮಾತನಾಡ್ತಿದ್ದಾರೆ. ಇದೀಗ ಉಡುಪಿಯಲ್ಲಿ ಗೃಹ ಸಚಿವರು ಕೂಡ ಮಾತನಾಡಿದ್ದಾರೆ. ಬಂಧನ ಆಗಿರೋದು ನಿಜ, ಆತ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾನೆ. ತನಿಖಾ ಹಂತದಲ್ಲಿ ನಾವು ಯಾವುದನ್ನೂ ಕೂಡ ಡಿಸೈಡ್ ಮಾಡಕ್ಕಾಗೋದಿಲ್ಲ. ಹೆಚ್ಚಿನ ಮಾಹಿತಿ ಎಸ್ಐಟಿಯಿಂದ ಪಡಿತಾ ಇದ್ದೀನಿ. ಇದರ ಹಿಂದೆ ಯಾವ ಜಾಲ ಇದೆ ಅನ್ನೋದನ್ನ ಪತ್ತೆ ಮಾಡಲಾಗತ್ತೆ. ಸುಜಾತ ಭಟ್ ವಿಚಾರ ಕೂಡ ತನಿಖೆಯಲ್ಲೇ ಇದೆ. ಯಾವ ಸೆಕ್ಷನ್ ನಲ್ಲಿ ಬಂಧಿಸಲಾಗಿದೆ ಅನ್ನೋದು ಎಸ್ಐಟಿಗೆ ಗೊತ್ತಿದೆ, ನಮಗೆ ಸದ್ಯಕ್ಕೆ ಗೊತ್ತಿಲ್ಲ. ಉಡುಪಿಯಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿರುವಂತದ್ದು ಇವತ್ತು. ಮಾಸ್ಕ್ ಮ್ಯಾನ್ ಅರೆಸ್ಟ್ ಆದ ಬಳಿಕ ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ, ಏನಾಗ್ತಾ ಇದೆ ಅಂತ ಹೇಳಿ ಮಾಧ್ಯಮದವರು ಮೊದಲನೇದಾಗಿ ಹೋಗಿ ಗೃಹ ಸಚಿವರ ಹತ್ರ ಮಾತನಾಡಿದ್ದಾರೆ. ಇದಕ್ಕೆಲ್ಲವೂ ಕೂಡ ಎಲ್ಲಾ ಜವಾಬ್ದಾರಿಯನ್ನ ತಗೊಂಡಿರುವಂತವರೇ ಗೃಹ ಸಚಿವರು, ಹಾಗಾಗಿ ಅವರೇ ಕ್ಲಾರಿಟಿ ಕೊಡ್ಬೇಕೀಗ. ಸದನದಲ್ಲೂ ಕೂಡ ಹೇಳಿದ್ರು ಗೃಹ ಸಚಿವರು, ನೋಡಿ ಅನಾಮಿಕ ವ್ಯಕ್ತಿನೇ ಇರ್ಲಿ ಅಥವಾ ಯಾವ ಪ್ರಭಾವಿ ವ್ಯಕ್ತಿನೇ ಇರ್ಲಿ, ಯಾರಿದ್ರೂ ಕೂಡ ನಮ್ಮ ಮುಂದೆ ಏನು ನಾಟಕಗಳು ನಡೆಯಲ್ಲ, ಶಿಕ್ಷೆ ಆಗೇ ಆಗತ್ತೆ, ಸತ್ಯ ಹೊರಗೆ ಬಂದೇ ಬರುತ್ತೆ, ನಾವು ಬಿಡೋದಿಲ್ಲ. ಈ ಒಂದು ಕೇಸಲ್ಲಿ ಯಾವುದೇ ರೀತಿಯಾದಂತಹ ತಾರತಮ್ಯ ಮಾಡೋದಿಲ್ಲ Dharmasthala case ಅಂತ ಹೇಳಿ ಪರಮೇಶ್ವರ್ ಅವರು ಸದನದಲ್ಲೇ ಹೇಳಿದ್ರು. ಹಾಗಾಗಿ ಇವತ್ತು ಫೈನಲಿ ಮಾಸ್ಕ್ ಮ್ಯಾನ್ ಅರೆಸ್ಟ್ ಆಗಿದ್ದಾನೆ. ಹಾಗಾಗಿ ಇದೀಗ ಮಾತನಾಡಿರುವಂತದ್ದು ಸದ್ಯಕ್ಕೆ ನಾವು ಏನು ಕೂಡ ಡಿಸೈಡ್ ಮಾಡಕ್ಕಾಗೋದಿಲ್ಲ, ನೋಡೋಣ ಎಸ್ಐಟಿ ಅಧಿಕಾರಿಗಳಿಂದ ನಾನು ಒಂದಷ್ಟು ಮಾಹಿತಿ ಪಡಿತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಅನಾಮಿಕನ ಬಂಧನ ಆಗಿದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ನೀವು ಈಗಾಗಲೇ ಒಂದು ಮೀಟಿಂಗ್ ಅನ್ನು ಮಾಡಿದಿರಿ ಮಂಗಳೂರು ಏರ್ಪೋರ್ಟ್ ಅಲ್ಲಿ.
ಮೀಟಿಂಗ್ ಏನೇನು ಮಾಡಲಿಲ್ಲ. ಬಂಧನ ಆಗಿರೋದು ನಿಜ, ಬಂಧನ ಆಗಿದೆ. ಅವರು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ.
ಏನ್ ಮಾಹಿತಿ ಪಡ್ಕೊಂಡ್ರಿ ಸರ್ ನೀವು ಪೊಲೀಸರ ಹತ್ರ ಅಂತ?
ಅಲ್ಲ, ಅದು ತನಿಖೆ ನಡೆಯೋದ್ರಿಂದ ಯಾವ ಯಾವ ಮಾಹಿತಿಯನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅವರು ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅವರು ಬಂಧನ ಮಾಡಿದ್ದಾರೆ, ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಸರ್, ಈ ನಿರ್ಧಾರಕ್ಕೆ ಬರಲಿಕ್ಕೆ ಕಾರಣ ಏನು ಸರ್?
ಅದನ್ನೆಲ್ಲ ಅದೆಲ್ಲ ಡೀಟೇಲ್ಸು ಮಾಹಿತಿ SITನವ್ರು ಹೇಳ್ತಾರೆ.
ಸರ್, ಈ ವಿಚಾರದಲ್ಲಿ ಯಾವ ತರ
ರಾಜ್ಯದಲ್ಲಿ ಬಹಳ ಚರ್ಚೆ ಆಗಿರುವಂತಹ ಪ್ರಕರಣ, ಅದು ಕೂಡ ಧಾರ್ಮಿಕ ಕೇಂದ್ರದ ಬಗ್ಗೆ ಸದನದಲ್ಲೂ ಚರ್ಚೆ ಆಗಿತ್ತು.
ಬಂಧನಕ್ಕೆ ಏನ್ ಕಾರಣ?
ಏನ್ ಹೇಳಿಕೆ ಬಯಸ್ತೀರಿ ಬಂಧನದ ಮೂಲಕ ಅಂತ?
ಅಲ್ಲ, SIT ತನಿಖೆ ಮಾಡ್ತಾ ಇದೆ, ತನಿಖೆ ಮುಂದುವರೆದಿದೆ. ತನಿಖೆ ಕಂಪ್ಲೀಟ್ ಆಗೋವರೆಗೂ ಕೂಡ ನಮಗೆ ಯಾವುದೇ ವಿಚಾರಗಳನ್ನ ನಾವು ಹಂಚ್ಕೊಳ್ಳೋದಕ್ಕೂ ಆಗೋದಿಲ್ಲ, ಕನ್ಕ್ಲೂಡ್ ಮಾಡೋದಕ್ಕೂ ಆಗೋದಿಲ್ಲ.
ಸರ್, ಒಂದು ದೊಡ್ಡ ಜಾಲ ಇದೆ ಅಂತ ಚರ್ಚೆ.
ಆದ್ರಿಂದ ಅದೆಲ್ಲ ಪತ್ತೆ ಆಗ್ಬೇಕಲ್ವಾ?
ಸುಜಾತ
ಜಾಲ ಇದೆಯಾ ಇಲ್ವಾ ಅಥವಾ ಏನಿದೆ ಅದೆಲ್ಲ ವರದಿ ಬಂದ ಮೇಲೇನೆ ಗೊತ್ತಾಗುತ್ತೆ. ಅಲ್ಲಿಯವರೆಗೂ ಊಹಾಪೋಹಗಳು ಇರ್ತಾವೆ.
ಸರ್, ಬಂಧನದ ನಿರ್ಧಾರಕ್ಕೆ ಏನ್ ಹೇಳಿದ್ರು ಸರ್?
ಈಗ ಬಂಧನದಿಂದ ಈ SIT ತನಿಖೆನೇ ಮುಕ್ತಾಯ ಆಗ್ಬಹುದಾ?
ಅದು ಹೇಳಲಿಕ್ಕೆ ಬರೋದಿಲ್ಲ.
ಮತ್ತೆ ಸುಜಾತ ಭಟ್ ವಿರುದ್ಧ ಏನಾದ್ರೂ ಆಕ್ಷನ್ ತಗೊಳ್ತೀರಾ?
ಅಲ್ಲ, ಸುಜಾತ ಭಟ್ಟದ್ದು ಕೂಡ ಈ ತನಿಖೆಯಲ್ಲಿ ಮಾಡ್ತಾ ಇದ್ದಾರೆ. ಆ ತನಿಖೆ ವರದಿ ಬರೋವರೆಗೂ ಕೂಡ ಯಾವುದನ್ನ ನಾವು ಡಿಸ್ಕ್ಲೋಸ್ ಮಾಡೋದಕ್ಕೂ ಆಗೋದಿಲ್ಲ, ಅಥವಾ SITನವರು ಇನ್ವೆಸ್ಟಿಗೇಷನ್ಗೆ ಅಫೆಕ್ಟ್ ಆಗುತ್ತೆ. ಯಾವುದೇ ವಿಚಾರಗಳನ್ನ ಹೊರಗಡೆ ತಂದ್ರೆ ಇನ್ವೆಸ್ಟಿಗೇಷನ್ಗೆ ಅಫೆಕ್ಟ್ ಆಗುತ್ತೆ. ಆದ್ರಿಂದ ಇನ್ವೆಸ್ಟಿಗೇಷನ್ ಸಂಪೂರ್ಣ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ರಿವೀಲ್ ಮಾಡಕ್ ಆಗೋದಿಲ್ಲ.
ಸರ್, ಬಿಜೆಪಿ ಆರೋಪಕ್ಕೆ ಏನ್ ಹೇಳ್ತೀರಿ? ಇದೊಂದು ಷಡ್ಯಂತ್ರ.
ಇಲ್ಲ, ಅವರು ಆರೋಪ ಮಾಡ್ತಾನೆ ಇರ್ತಾರೆ, ಬಿಜೆಪಿ ಅವರು ಆರೋಪ ಮಾಡ್ತಾರೆ, ಅನೇಕ ಜನ ಅದ್ರ ಬಗ್ಗೆ ಕಮೆಂಟ್ಗಳು ಮಾಡ್ತಾ ಇರ್ತಾರೆ. ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಟ್ಟಿರೋದನ್ನ ನೋಡಿದ್ದೇನೆ ನಾನು. ಆದ್ರೆ ಆ ಹೇಳಿಕೆಗಳ ಆಧಾರದ ಮೇಲೆ ನಾವು ಕನ್ಕ್ಲೂಡ್ ಮಾಡೋದಕ್ಕೆ ಆಗೋದಿಲ್ಲ, unless SIT submits its final report.